ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ದರ್ಶನ್, ದರ್ಶನ್ ಫುಡ್ ಟಿವಿ ಚಾನೆಲ್ ಸುಸ್ವಾಗತ. ಇವತ್ತು ಇನ್ನೊಂದು ಹೊಸ ಕಂಟೆಂಟ್ ವಿಡಿಯೋ ಎತ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಇಲ್ಲಿ ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಹೆಂಗೆ ನಾನು ಇಲ್ಲಿ ಟ್ರಾವೆಲ್ ಮಾಡ್ತೀನಿ, ಟ್ರಾವೆಲಿಂಗ್ ವ್ಲಾಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ 548 ಮೇಲೆ, 500 ಮೇಲೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಇದೇ ತರ ಸಪೋರ್ಟ್ ಮಾಡಿ ನನ್ನ ಚಾನೆಲ್ಗೆ. ಇವತ್ತು ನಾನು ಚಿತ್ರದುರ್ಗ, ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಹೆಂಗೆ ಟ್ರಾವೆಲ್ ಮಾಡ್ತೀವಿ, ಎಲ್ಲ ವ್ಲಾಗ್ ವಿಡಿಯೋ ಮಾಡ್ತೀನಿ, ನಿಮ್ಗೆ ಹೇಳ್ತಾ ಹೋಗ್ತಿರ್ತೀನಿ. ಬನ್ನಿ ನೋಡೋಣ ನೆಕ್ಸ್ಟ್ ಚಾನೆಲ್ ನಾವು ವ್ಲಾಗ್ ಯಾವ ತರ ಮಾಡೋದು. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಹೋಗೋ ಟ್ರಾವೆಲ್ ವ್ಲಾಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಇಲ್ಲಿ ದೀಪಾಂಜಲಿ ನಗರ ಮೆಟ್ರೋ ಇಂದ ಮೆಜೆಸ್ಟಿಕ್ ಹೋಗಿ, ಮೆಜೆಸ್ಟಿಕ್ ಇಂದ ಅಲ್ಲಿಂದ ಸೀದಾ ಚಿತ್ರದುರ್ಗಕ್ಕೆ ಹೆಂಗೆ ನಾವು ಟ್ರಾವೆಲ್ ಮಾಡ್ತೀನಿ ಅನ್ನೋದನ್ನ ಇವತ್ತು ಟ್ರಾವೆಲಿಂಗ್ ವ್ಲಾಗ್ ವಿಡಿಯೋ ಮಾಡ್ತೀನಿ. ಟ್ರಾವೆಲಿಂಗ್. ಹಲೋ ಗೈಸ್, ಇವಾಗ ನಾನು ದೀಪಾಂಜಲಿ ನಗರ ಮೆಟ್ರೋಗೆ ಬಂದಿದ್ದೀನಿ. ಮೆಟ್ರೋ ಇಂದ ಸೀದಾ ಮೆಜೆಸ್ಟಿಕ್ ಹೋಗಿ, ಮೆಜೆಸ್ಟಿಕ್ ಇಂದ ಅಲ್ಲಿ ಚಿತ್ರದುರ್ಗ ಬಸ್ ಹತ್ತೀವಿ. ಇವತ್ತು ಚಿತ್ರದುರ್ಗದ ಎಲ್ಲಾ ಪ್ಲೇಸಸ್ ತೋರ್ಸಕ್ ಟ್ರೈ ಮಾಡ್ತೀನಿ. ಯಾಕಂದ್ರೆ ಇದು ನಮ್ಮೂರು. ನಮ್ಮೂರ್ ಚಿತ್ರದುರ್ಗ ಪ್ಲೇಸ್ಗೆ ಹೋಗ್ತೀನಿ, ಅಲ್ಲಿ ಹೋಗಿ ಎಲ್ಲ ತೋರಿಸ್ತೀನಿ. ಮತ್ತೆ ಟ್ರಾವೆಲಿಂಗ್ ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಗೈಸ್, ಮೆಟ್ರೋ ಬಂತು, ಹೋಗೋಣ ಬನ್ನಿ.
ಹಲೋ ಗಾಯ್ಸ್, ನಾನೀಗ ಎಕ್ಸಾಕ್ಟಾಗಿ ಮೆಜೆಸ್ಟಿಕ್ಕಲ್ಲಿದ್ದೀನಿ. ಇವಾಗ ಮೆಜೆಸ್ಟಿಕ್ಕಿಂದ ಸೀದಾ ಚಿತ್ರದುರ್ಗಕ್ಕೆ ಹೋಗೋ ಟ್ರಾವೆಲ್ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮೆಜೆಸ್ಟಿಕ್ಕಿಂದ ಇವಾಗ ಚಿತ್ರದುರ್ಗಕ್ಕೆ ಬಸ್ ಹತ್ತೋಣ, ನೋಡೋಣ ಬನ್ನಿ. ನೋಡಿ ಗಾಯ್ಸ್, ಮೆಜೆಸ್ಟಿಕ್ ಇದೆ. ಇವಾಗ ಮೆಜೆಸ್ಟಿಕ್ ಬಸ್ ಹತ್ತೋಣ ಬನ್ನಿ. ಗಾಯ್ಸ್, ಆಗಲೇ ಇಲ್ಲಿ ಮೆಜೆಸ್ಟಿಕ್ಕಲ್ಲಿ ಜನರು ಎಲ್ಲರ ರಶ್ ಆಗಿದ್ದಾರೆ ಫುಲ್ಲು. ಸೀಟ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ.
ಬಸ್ ಇವಾಗ ಹೊರಡ್ತಾ ಇದೆ ಗಾಯ್ಸ್. ಇವಾಗ ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಬಸ್ ಹೊರಡುತ್ತೆ. ಬಸ್ ಆಗ್ಲೇ ಇವಾಗ ನೆಕ್ಸ್ಟ್ ಹೊರಡಕ್ ಸ್ಟಾರ್ಟ್ ಆಗ್ತಿದೆ. ಇನ್ನೇನ್ ಸ್ವಲ್ಪದಲ್ಲಿ ನಾವು ಬೆಂಗಳೂರ್ನ ಬಿಡ್ತೀವಿ. ಬೆಂಗಳೂರ್ನ ಬಿಟ್ಟು ಚಿತ್ರದುರ್ಗಕ್ಕೆ ಹೋಗೋಕ್ ಸ್ಟಾರ್ಟ್ ಮಾಡ್ತೀವಿ. Bengaluru to Chitradurga toll start ಆಗಿದೆ ಇವಾಗ. ಇಲ್ಲಿಂದ ಸ್ಟಾರ್ಟ್ ಜರ್ನಿ ನಮ್ದು ಮೇನ್. ನೋಡಿ, ಇವಾಗ ಟೋಲ್ ಸ್ಟಾರ್ಟ್ ಆಗಿದೆ ಗೈಸ್, Bengaluru to Chitradurga. Guys, ಇಲ್ಲಿ ನೋಡಿ, ಎಷ್ಟು ಜನ ಊರ್ಗ್ ಹೋಗಕ್ಕೆ ಎಷ್ಟು ಜನ ರಶ್ ಆಗಿ ನಿಂತಿದ್ದಾರೆ. ನಾವೀಗ ಬೆಂಗಳೂರ್ದು ಟೋಲ್ ನ ಬಿಡ್ತಾ ಇದೀವಿ ಚಿತ್ರದುರ್ಗ ಹೋಗಕ್ಕೆ. ಬೆಂಗಳೂರು ಟೋಲ್ ಇಂದ ಹೋಗ್ತಾ ಇದೀವಿ ಮುಂದಕ್ಕೆ. ನೋಡಿ, ಟೋಲಿಂದ ಮುಂದಕ್ಕೆ ಬರ್ತಾ ಇದೀವಿ. ಎಷ್ಟು ಜನ ಕಾಯ್ತಾ ಇದಾರೆ ಅಲ್ಲಲ್ಲಿ ಇಲ್ಲಿ ಬಸ್ಗೆ ಊರ್ಗ್ ಹೋಗಕ್ಕೆ. ನೋಡಿ, ಫುಲ್ಲು ಇದಾಗ್ಬಿಟ್ಟಿದೆ. ಗೈಸ್, ಇವಾಗ ನಾವು ಬೆಂಗಳೂರು ಬಿಟ್ಟು ಫ್ಲೈಓವರ್ ಮೇಲಿಂದ ನೆಲಮಂಗ್ಲಕ್ಕೆ ಹೋಗ್ತಾ ಇದೀವಿ.
ಗಾಯ್ಸ್, ಇವಾಗ ಸಾಯಂಕಾಲ ಆಗಿದೆ. ಆಗ್ಲೇ ನೆಲಮಂಗ್ಲ ಟೋಲ್ ಹತ್ರ ಬಂದಿದೀವಿ. ಈಗ ನೆಲಮಂಗ್ಲ ಟೋಲ್ ಇಂದ ಹೋಗಕ್ಕೆ ಇನ್ನೇನು ಇನ್ನ 3 ಅವರ್ ಬೇಕಾಗುತ್ತೆ. ನೈಟ್ ಆಗುತ್ತೆ, ಮೋಸ್ಟ್ಲಿ 9:30 10 ಗಂಟೆ ಆದ್ರ ಹಾಗೆ ಆಗುತ್ತೆ. ಈಗ ನಾವು ನೆಲಮಂಗ್ಲ ಟೋಲ್ ಹತ್ರ ಬಂದಿದೀವಿ. ಗೈಸ್, ನೋಡಿ ಇವಾಗ ಎಷ್ಟು ಜನ ನಿಂತಿದ್ದಾರೆ, ಎಷ್ಟು ಜನ ಊರ್ಗ್ ಹೋಗಕ್ ನಿಂತಿದ್ದಾರೆ. ಇಲ್ಲಿಂದ ನೆಲಮಂಗ್ಲದಿಂದ ತುಂಬಾ ಬಹಳ ಜನ ನಿಂತಿದ್ದಾರೆ. ನೋಡಿ ಎಷ್ಟು ಜನ ನಿಂತವ್ರೆ. ಗೈಸ್, ಈಗ ನೆಲಮಂಗ್ಲ ಟೋಲ್ ಇಂದ ದಾಟ್ಕೊಂಡು ಹೋಗ್ತಾ ಇದೀವಿ ನಾವು. ನೆಲಮಂಗ್ಲ ಟೋಲ್ ಇಂದ ದಾಟ್ಕೊಂಡು ಹೋಗ್ತಾ ಇದೀವಿ. ಗೈಸ್, ಇವಾಗ ನಾವು ತುಮಕೂರ್ ಕ್ಯಾಸಂದ್ರಕ್ ಬಂದಿದೀವಿ. ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿ ಸಿದ್ಧಗಂಗಾ ಮಠ ನೆಲೆಸಿರುವಂತಹ ತುಮಕೂರ್ ಕ್ಯಾಸಂದ್ರ ಅಲ್ಲಿದ್ದೀವಿ ಈಗ. ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಇದೀವಿ ಗೈಸ್. ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಇದೀವಿ. ತುಮಕೂರ್ ಟೋಲ್ ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇದೀವಿ.
ಗಾಯ್ಸ್, ನಾನಿವತ್ತು ಟ್ರಾವೆಲ್ ವಿಡಿಯೋ ಮಾಡಿದ್ದು ಬೆಂಗಳೂರು ಸ್ಟಾರ್ಟ್ ಮಾಡಿದಾಗ ಸಂಜೆ 5:30 ಸ್ಟಾರ್ಟ್ ಮಾಡಿದ್ದು ನಾನು 5:30ಗೆ. ಈಗ ನಾವು ಕರೆಕ್ಟ್ ಎಕ್ಸಾಕ್ಟ್ ಆಗಿ ಸಿರಾ ಹತ್ರ ಇದೀವಿ. ಸಿರಾ ಹತ್ರ ಡಾಬ್ ಇಲ್ಲಿ ಒಂದು ಹೋಟ್ಲ್ ಹತ್ರ ನಿಲ್ಸಿದ್ರೆ ಇನ್ನೇನು ಸಿರಾ ನೆಕ್ಸ್ಟ್ ಹೋಗ್ತೀವಿ. ಸಿರಾ ಇಂದ ನೆಕ್ಸ್ಟ್ ಹಿರಿಯೂರು ಹೋಗ್ತೀವಿ. ಹಿರಿಯೂರಿಂದ ಚಿತ್ರದುರ್ಗ.
ಗೈಸ್, ನಾವೀಗ ಕರೆಕ್ಟ್ ಆಗಿ ಸಿರಾ ಟೋಲ್ ಹತ್ರ ಬಂದಿದೀವಿ. ಸಿರಾ ಟೋಲ್ ಹತ್ರ ಬಂದಿದೀವಿ ಕರೆಕ್ಟ್ ಆಗಿ. ನೆಕ್ಸ್ಟ್ ಇದ್ ಬಿಟ್ರೆ ನೆಕ್ಸ್ಟ್ ಸಿರಾಗ್ ಹೋಗ್ತೀವಿ. ಸಿರಾ ಆದ್ಮೇಲೆ ಹಿರಿಯೂರು, ಹಿರಿಯೂರು ಆದ್ಮೇಲೆ ಚಿತ್ರದುರ್ಗ. ಗೈಸ್, ನಾವೀಗ ಸಿಗ್ನಲ್ ಬಿಟ್ಕೊಂಡು ಹೋಗ್ತಾ ಇದೀವಿ. ಸಿರಾ ಟೋಲ್ ದಾಟಿ ಮುಂದೆ ಹೋಗ್ತಾ ಇದೀವಿ. ಗೈಸ್, ಇವಾಗ ಹಿರಿಯೂರು ಟೋಲ್ ಬಿಟ್ಟು ಮುಂದಕ್ಕೆ ಹೋಗ್ತಾ ಇದೀವಿ ಚಿತ್ರದುರ್ಗಕ್ಕೆ. ಈಗ ನೋಡಿ ಹಿರಿಯೂರು ಟೋಲ್. ಗೈಸ್, ಇವಾಗ ನಾವು ಹಿರಿಯೂರು ಬಂದಿದೀವಿ. ಹಿರಿಯೂರಿಂದ ನೆಕ್ಸ್ಟ್ ಡೈರೆಕ್ಟ್ ಚಿತ್ರದುರ್ಗ. ಹಿರಿಯೂರಿಂದ ಹೋಗ್ತಾ ಇದೀವಿ ಚಿತ್ರದುರ್ಗಕ್ಕೆ. ಗೈಸ್, ನಾನು ಹೇಳ್ದಂಗೆ ಆವಾಗ್ಲೇ ಚಿತ್ರದುರ್ಗ ಸಿಟಿಗೆ ಬಂದಿದೀವಿ. ಇವಾಗ ಸಿಟಿಯಿಂದ ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ ಹೋಗ್ತೀವಿ. ಅಲ್ಲಿಂದ ನೆಕ್ಸ್ಟ್ ನಮ್ಮೂರು ಬೊಮ್ಮನಹಳ್ಳಿ ಕರ್ಕೊಂಡು ಹೋಗ್ತೀನಿ ನಾನು ಇವತ್ತು. ಬೊಮ್ಮನಹಳ್ಳಿ ಕರ್ಕೊಂಡು ಹೋಗ್ತೀನಿ ಸಿಟಿಯಿಂದ. ಇವಾಗ ಸಿಟಿಯಿಂದ ನೆಕ್ಸ್ಟ್ ಬೊಮ್ಮನಹಳ್ಳಿಗೆ ಹೋಗೋಣ. ಹಾಸ್ಪಿಟಲ್ ಅದು ಗೈಸ್. ಗೈಸ್, ಇದು ಚಿತ್ರದುರ್ಗ ಗ್ರೌಂಡ್ ಚಿಕ್ಕದು. ಆಗ್ಲೇ ಬಂದಿದೀವಿ ಚಿತ್ರದುರ್ಗಕ್ಕೆ. Guys, Chitradurga bus stand, government bus stand ಬಂದಿದ್ವಿ. ಕರೆಕ್ಟ್ ಆಗಿ ಎಕ್ಸಾಕ್ಟ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ಕೊನೆಗೂ ಬಂದ್ವಿ.
ಕೊನೆಗೂ ಚಿತ್ರದುರ್ಗ ಬಸ್ ಸ್ಟ್ಯಾಂಡ್ಗೆ ನಾವು ಬಂದಿದೀವಿ ಎಕ್ಸಾಕ್ಟ್ ಆಗಿ. ಗೈಸ್, ಇವಾಗ ನಾವು ಕರೆಕ್ಟ್ ಆಗಿ ಚಿತ್ರದುರ್ಗಕ್ಕೆ ಬಂದಿದೀವಿ. ಚಿತ್ರದುರ್ಗ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಸೀದಾ ಬೆಂಗಳೂರು ಮಾರ್ನಿಂಗ್ 5:30ಗೆ ಬಿಟ್ಟಿದ್ದು, ಬೆಳಗ್ಗೆ ಮಧ್ಯಾಹ್ನ 5:30ಗೆ ಬಿಟ್ಟು ಸಂಜೆ 5:30ಗೆ ಬಿಟ್ಟಿದ್ದು. ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ನಾನು ಇವಾಗ 10:45ಗೆ ಚಿತ್ರದುರ್ಗ ಬಸ್ ಸ್ಟ್ಯಾಂಡ್ ಬಂದಿದ್ದೀನಿ. ನೋಡಿ, ಚಿತ್ರದುರ್ಗ ಕರೆಕ್ಟ್ ಆಗಿ ಲೈವ್ ಆಗಿ ಚಿತ್ರದುರ್ಗ ಇದ್ದೀನಿ. ಇನ್ನ ನೆಕ್ಸ್ಟ್ ನಾನು ಮುಂದಕ್ಕೆ ಬೊಮ್ಮನಹಳ್ಳಿ ನಮ್ ಹಳ್ಳಿನ ತೋರಿಸ್ತೀನಿ. ಅಲ್ಲಿಗೆ ನಮ್ದು ಈ ವಿಡಿಯೋ ಎಂಡ್ ಆಗುತ್ತೆ. ಇನ್ನ ನೆಕ್ಸ್ಟ್
ಗೈಸ್, ನಾನು ಆವಾಗಲೇ ಹೇಳ್ದಂಗೆ ಈಗ ನೆಕ್ಸ್ಟ್ ಚಿತ್ರದುರ್ಗ ಆಯ್ತು. ನಮ್ ಬೊಮ್ಮನಹಳ್ಳಿ ಇಲ್ಲಿಂದ ಗುಂಟ್ನೂರು, ಮಾಡಂಗಿ, ಮಾಳಪ್ಪನಟ್ಟಿ, ಈ ಒಂದ್ ಐದಾರು ಊರ್ ಬರುತ್ತೆ. ಐದಾರು ಊರಿಂದ ಮುಂದಕ್ಕೆ ನಮ್ ಬೊಮ್ಮನಹಳ್ಳಿ ಬರುತ್ತೆ.
ಕೊನೆಗೂ ನಾವು ಬೊಮ್ಮನಹಳ್ಳಿಗೆ ಬಂದ್ವಿ. ಬೊಮ್ಮನಹಳ್ಳಿಗೆ ಬಂದಿದ್ದೀವಿ. ಚಿತ್ರದುರ್ಗ ಬೊಮ್ಮನಹಳ್ಳಿ ನಿಯರೆಸ್ಟ್ ಭೀಮ್ ಸಮುದ್ರ ಇದೆ. ಗೈಸ್, ಇದು ನಮ್ಮ ಹಳ್ಳಿ ಬೊಮ್ಮನಹಳ್ಳಿ. ಇದು ನಮ್ದು ಮನೆ. ಇಲ್ಲಿಗೆ ನನ್ನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಗೈಸ್, ಇಲ್ಲಿಗೆ ನನ್ನ ಈ ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಬಂದಿರೋ ತನಕ ಬೊಮ್ಮನಹಳ್ಳಿಗೆ 5:30ಗೆ ಬಿಟ್ಟಿದ್ದು, ಇಲ್ಲಿ ಬರೋಷ್ಟ್ರಲ್ಲಿ 10:45 ಆಗಿತ್ತು. ಇಲ್ಲಿಗೆ ಈ ಟ್ರಾವೆಲ್ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಚಿತ್ರದುರ್ಗ ಎಲ್ಲ ಲೈಟ್ ಆಗಿ ತೋರಿಸ್ದೆ ನಾನು. ನಾನು ಬೆಂಗಳೂರು ಸಿಟಿಯಿಂದ ಹಳ್ಳಿ ಬೊಮ್ಮನಹಳ್ಳಿ ಚಿತ್ರದುರ್ಗಕ್ವರೆಗೂ ಬರೋವರೆಗೂ ವಿಡಿಯೋ ಮಾಡಿದ್ದೀನಿ. ಇದೇ ತರ ನನ್ನ ಯೂಟ್ಯೂಬ್ ಚಾನೆಲ್ ದರ್ಶನ್ ಫುಡ್ ಚಾನೆಲ್ ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ನನ್ನ ಯೂಟ್ಯೂಬ್ ಚಾನೆಲ್ ಪ್ಲೀಸ್. ನನ್ನ ಇನ್ಸ್ಟಾಗ್ರಾಮ್ ಚಾನೆಲ್ ಕೂಡ ಇಲ್ಲಿ ಓಪನ್ ಆಗಿದೆ. ಪ್ಲೀಸ್ ಇನ್ಸ್ಟಾಗ್ರಾಮ್ ಕೂಡ ಚಾನೆಲ್ ನ ಫಾಲೋ ಮಾಡಿ, ಶೇರ್ ಮಾಡಿ. Thank you, bye bye, see you.